ರತನ್‌ಟಾಟಾ ಜೊತೆ ಡೇಟಿಂಗ್‌ಮಾಡಿ ಇಳಿವಯಸ್ಸಿನಲ್ಲಿ ಸಿಂಗಲ್ ಆಗಿರುವ ಜನಪ್ರಿಯ ನಟಿ ಯಾರು ಗೊತ್ತಾ? ಪ್ರೀತಿ ಅನ್ನೋದು ಕೇವಲ ಪದವಲ್ಲ, ಭಾವನೆಗಳನ್ನ ಬೆಸೆಯೋ ಕೊಂಡಿ. ಕೆಲವರು ತಮ್ಮ ಜೀವನದಲ್ಲಿ ಪ್ರೀತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಹಲವಾರು ಕಷ್ಟಗಳನ್ನ ಎದುರಿಸ್ತಾರೆ. ಇನ್ನು ಕೆಲವು ಪ್ರೀತಿ ಅರ್ಧದಲ್ಲೇ ಮುರಿದು ಬೀಳುತ್ತೆ. ಕೆಲವೊಂದು ಅಮರವಾಗಿಯೇ ಉಳಿದ್ಬಿಡುತ್ತೆ. ಕೆಲವರು ಮಾತ್ರ ತಮ್ಮ ಪ್ರೀತಿಯನ್ನ ಉಳಿಸ್ಕೊಂಡು ಜೀವನದುದ್ದಕ್ಕೂ ತಮ್ಮ ಸಂಗಾತಿಯೊಂದಿಗೆ ಇರ್ತಾರೆ. ಆದ್ರೆ ಕೆಲವರು ಮಾತ್ರ ಸಿಂಗಲ್ ಆಗೇ ಇರ್ತಾರೆ. ಹಲವಾರು ವರ್ಷಗಳಿಂದ ಚಿತ್ರರಂಗದಲ್ಲಿ ಮಿಂಚಿದ ಈ ನಟಿಗೆ ಪ್ರೀತಿಯ ವಿಷಯದಲ್ಲಿ ಅದೃಷ್ಟ ಒಲಿಲೇ ಇಲ್ಲ. ಈಕೆ ಒಂದು ಶತಮಾನದಲ್ಲಿ ಖ್ಯಾತ ನಟಿ. ಕರಿಯರ್ನಲ್ಲಿ ಹೆಚ್ಚು ಖ್ಯಾತಿಯನ್ನ ಗಳಿಸಿದ್ದ ಈ ನಟಿಯ ವೈಯಕ್ತಿಕ ಜೀವನ ಮಾತ್ರ ತುಂಬಾನೇ ಕೆಟ್ಟದಾಗಿತ್ತು. ಯಾಕೆಂದ್ರೆ ಇವರ ವೈಯಕ್ತಿಕ ಜೀವನ ಹೆಚ್ಚು ಚರ್ಚೆಯಲ್ಲಿತ್ತು. ನವಾಬನ ಜೊತೆ ಲವ್, business ಮೆನ್ ಜೊತೆ ಡೇಟಿಂಗ್. ಇದೀಗ ತಮ್ಮ 76ನೇ ವಯಸ್ಸಿನಲ್ಲಿ ಒಬ್ಬಂಟಿಯಾಗಿರೋ ಆ ನಟಿ ಮತ್ತು ದೂರದರ್ಶನದ ಕಾರ್ಯಕ್ರಮ ನಿರೂಪಕಿ ಬೇರೆ ಯಾರೂ ಅಲ್ಲ, ಸಿಮಿ ಗರೆವಾಲ್. ಫಿರೋಜ್ ಖಾನ್ ಅವರೊಂದಿಗೆ Tarzan Goes to India ಚಿತ್ರದ ಮೂಲಕ ಸಿನಿಮಾ ಲೋಕಕ್ಕೆ ಇವರು ಪಾದಾರ್ಪಣೆ ಮಾಡಿದ್ರು. ಇಂಗ್ಲೆಂಡಿನಲ್ಲಿ ನೆರೆಮನೆಯವರಾಗಿದ್ದ ಜಾಮ್ ನಗರದ ಮಹಾರಾಜ ಶತ್ರುಸಲ್ಯ ಸಿನ್ಹಾಜಿಯನ್ನ ಸಿಮಿ ಪ್ರೀತಿಸ್ತಿದ್ರು. ಆದಾಗ್ಯೂ 3 ವರ್ಷಗಳ ಡೇಟಿಂಗ್ ನಂತರ ಈ ಜೋಡಿ ಬೇರ್ಪಟ್ರು. ತಮ್ಮ 17ನೇ ವಯಸ್ಸಿನಲ್ಲಿ ಮೊದಲ ಸೀರಿಯಸ್ ರಿಲೇಶನ್ಶಿಪ್ ಹೊಂದಿದ್ರು. ನಂತರ ಭಾರತೀಯ ಕ್ರಿಕೆಟಿಗ ಮನ್ಸೂರ್ ಅಲಿ ಖಾನ್ ಪಟೌಡಿ ಅವರೊಂದಿಗೆ ರಿಲೇಶನ್ಶಿಪ್ನಲ್ಲಿದ್ರು. ಆದರೆ ಮನ್ಸೂರ್ ಅಲಿ ಖಾನ್ ಯಾವಾಗ ಶರ್ಮಿಳಾ ಟ್ಯಾಗೋರ್ ಅವರನ್ನ ಭೇಟಿಯಾದ್ರೋ ನಂತರ ಅವರ ಜೊತೆ ಲವ್ ರಿಲೇಶನ್ಶಿಪ್ ಪ್ರಾರಂಭವಾಯಿತು. ಇದರಿಂದಾಗಿ ಸಿಮಿ ಗರೆವಾಲ್ ಮತ್ತು ಮನ್ಸೂರ್ ಅಲಿ ಖಾನ್ ಬೇರೆ ಬೇರೆ ಆದ್ರು. ಅಷ್ಟೇ ಅಲ್ಲ, ಸಿಮಿ ಗರೆವಾಲ್ ಖ್ಯಾತ business ಮೆನ್ ಆಗಿರೋ ರತನ್‌ಟಾಟಾ ಅವರೊಂದಿಗೆ ಡೇಟ್ ಮಾಡ್ತಿದ್ರು ಅನ್ನೋದು ಅನೇಕ ಜನರಿಗೆ ತಿಳಿದಿಲ್ಲ. ನಟಿ ಇನ್ನೂ ರತನ್‌ಟಾಟಾ ಅವರನ್ನ ಪರ್ಫೆಕ್ಟ್ ಮ್ಯಾನ್ ಅಂತ ಕರೀತಾರೆ. ratan ಮತ್ತು ನಾನು ಬಹಳ ಹಿಂದೆ ಡೇಟಿಂಗ್ ಮಾಡ್ತಿದ್ವಿ, ಅವರು ಪರ್ಫೆಕ್ಟ್ ಮ್ಯಾನ್, ಜೊತೆಗೆ ಸೆನ್ಸ್ ಆಫ್ ಹ್ಯೂಮರ್ ತುಂಬಾನೇ ಚೆನ್ನಾಗಿತ್ತು ಅಂತ ನಟಿ ಸಂದರ್ಶನವೊಂದರಲ್ಲಿ ತಿಳಿಸಿದ್ರು. ಸಿಮಿ ಗರೆವಾಲ್ ಇನ್ನೂ ಅವರೊಂದಿಗೆ ಆರೋಗ್ಯಕರ ಸಂಬಂಧವನ್ನೇ ಹೊಂದಿದ್ದಾರೆ. ಆದರೆ ಅವರು ತಮ್ಮ 76ನೇ ವಯಸ್ಸಿನಲ್ಲೂ ಕೂಡ ಅವಿವಾಹಿತರಾಗಿಯೇ ಉಳಿದಿದ್ದಾರೆ. ಸಿನಿಮಾ ಪ್ರಪಂಚದ ಬಗ್ಗೆ ಇನ್ನಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.